ನೋಡಿರಿ, ಇವತ್ತು ನಾವೊಂದು ಹೊಸ ರೆಸಿಪಿ ತೋರಿಸ್ತೇನೆ ನೋಡಿರಿ. ಅವಲಕ್ಕಿ ಮತ್ತು ರವೆ ಎರಡೂ ಕೂಡಿಸಿ ಒಂದು ಇಡ್ಲಿ ಮಾಡೋದು ತೋರಿಸ್ಕೊಡ್ತೇನೆ ನೋಡಿರಿ. ಇಲ್ಲಿ ಒಂದು ಬೌಲಷ್ಟು ನಾನು ಅವಲಕ್ಕಿ ತೊಗೊಂಡೇನಿ ನೋಡಿರಿ. ಇದನ್ನು ನಾವೀಗ ಎರಡು ಸತಿ ನೀರು ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ.
ತೊಳ್ಕೊಂಡು ನಾವು ನೋಡ್ರಿ.
ಒಂದು 5 ನಿಮಿಷ ಇದು ನಾವು ನೀರು ಹಾಕಿ ನೆನಿಲಿಕ್ಕೆ ಇಡ್ಬೇಕು ನೋಡಿರಿ. ನೋಡಿರಿ, ಈಗ ನೆನೆಯಕ್ಕೆ ಇಡ್ತೇನೆ ನೋಡ್ರಿ ನಾ ಇದು. ಇಲ್ಲಿ ಒಂದು ಕಾಲು ಬೌಲಷ್ಟು ನಾನು ರವೆ ತೊಗೊಂಡೇನಿ ನೋಡಿರಿ. ಈ ರವೆ ಏನು ಮಾಡ್ಬೇಕಂತಂದ್ರೆ ಸ್ವಲ್ಪ ಮೊಸರು ಹಾಕಿ ನಾವು ಇದನ್ನು ಕಲಿಸಿಡೋಣ ನೋಡ್ರಿ. ಹುಳಿ ಮೊಸರಿದ್ರೆ ಸ್ವಲ್ಪ ತೊಗೊಳ್ರಿ. ಆಮೇಲೆ ಮನೆಯಲ್ಲಿ ನೀವು ಹೆಪ್ಪು ಹಾಕಿದ ಮೊಸರಿದ್ರೆ ಒಂದೆರಡು ಸ್ಪೂನಷ್ಟು ತೊಗೋರಿ, ದೊಡ್ಡ ಸ್ಪೂನ್ಲಿಂದ ನೋಡಿರಿ. ಈ ಥರ ಇದನ್ನು ನಾವಿಲ್ಲಿ ನೆನಿಲಿಕ್ಕೆ ಇಡೋಣ ನೋಡ್ರಿ. ಇದು ಕೂಡ ನೋಡ್ರಿ, ಈಗ ಚಟ್ನಿ ಮಾಡಬೇಕು ನಾವಾಗ ಇಡ್ಲಿಗೆ. ನೋಡ್ರಿ, ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಳ್ಳೋಣ ನಾವು. ಅದರಲ್ಲಿ ನಾವು ಒಂದು ಸಣ್ಣ ಈರುಳ್ಳಿ ನೋಡ್ರಿ, ಒಂದು ಸಣ್ಣ ಈರುಳ್ಳಿ ಹಾಕೊಳ್ಳೋಣ, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಪುಟಾಣಿ ಅಂತಾರೆ ನೋಡ್ರಿ ಇದು. ಈ ಪುಟಾಣಿ ಒಂದು ಸ್ವಲ್ಪ ಹಾಕೊಳ್ಳೋಣ ಈಗ ನಾವಿಲ್ಲಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ನೋಡ್ರಿ. ಇದು ಜಾಸ್ತಿ ಖಾರ ಇಲ್ಲ, ನಾವು ದೊಡ್ಡ ಮೆಣಸಿನ್ಕಾಯಿ 2 ತೊಗೊಂಡೀನಿ ಮುರಿದು. ಆಮೇಲೆ ಗ್ರೇಟೆಡ್ ತೆಂಗಿನಕಾಯಿ ಪುಡಿ ಸಿಗುತ್ತೆ ನೋಡ್ರಿ, ಅದು ಹಾಕ್ರಿ. ಬೇಕಾದ್ರೆ ನಿಮ್ಮಲ್ಲಿ ಒಣ ಕೊಬ್ಬರಿ ಇದ್ದರೂ ನಡಿತೈತಿ. ನಾ ಇಲ್ಲಿ ಒಣ ಪುಡಿ ಹಾಕಿದ್ದೀನಿ ಅದು. ಆಮೇಲೆ ಒಂದು 4 ಬೆಳ್ಳುಳ್ಳಿ ಬೇಳೆ ಹಾಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಒಂದು ಸ್ವಲ್ಪ ಮೊಸರು ಹಾಕ್ರಿ. ಈಗ ಇದನ್ನು ನಾವೀಗ ಗ್ರೈಂಡರ್ ಮಾಡ್ಕೊಂಡು ಬರೋಣ ನೋಡ್ರಿ. ನೋಡ್ರಿ, ಗ್ರೈಂಡರ್ ಮಾಡಿದ್ದು ನೋಡ್ರಿ. ಈಗ ಇದೊಂದು ಬೌಲಲ್ಲಿ ತೆಗಿಯೋಣ ಈಗ. ನೋಡ್ರಿ, ಸ್ವಲ್ಪ ನೀರು ಹಾಕಿ ನಾವು ಇದನ್ನು ನಾವು ಸ್ವಲ್ಪ ಒಗ್ಗರಣೆ ಕೊಡೋಣ ನೋಡ್ರಿ. ಕಾದೈತೆ ನೋಡ್ರಿ. ಈಗ ಇದರಲ್ಲಿ ಸ್ವಲ್ಪ ಸಾಸಿವೆ ಕಾಳು ಹಾಕೊಂಡ್ರಿ ಈಗ. ಆಮೇಲೆ ಕರಿಬೇವು ಹಾಕೊಂಡು ನೋಡ್ರಿ.
ಇದೊಂದು ಸ್ವಲ್ಪ ತಣ್ಣಗಾದ ನಂತರ ಆ ಚಟ್ನಿಯಲ್ಲಿ ಹಾಕೊಂಡು ನೋಡ್ರಿ ನಾವೀಗ. ನೋಡ್ರಿ, ಸ್ವಲ್ಪ ತಣ್ಣಗಾಗೈತೆ ನೋಡ್ರಿ ಈಗ ಇದು. ನೋಡ್ರಿ, ನಮ್ಮ ಚಟ್ನಿ ತಯಾರಾಗಿದೆ ನೋಡ್ರಿ ಈಗ. ನೋಡ್ರಿ, ಭಾಳ ಸಣ್ಣ ಆಗಬಾರ್ದು, ಸ್ವಲ್ಪ ತರಿ ತರಿ ಆದರೂ ನಡಿತೈತೆ ನೋಡ್ರಿ ಚಟ್ನಿ. ನಾವು ಇಡ್ಲಿಗೆ ಮಾಡ್ತೇವಲ್ರಿ, ಅದ ಚಟ್ನಿನ್ರಿ ನಾವಿಲ್ಲಿ ಮಾಡ್ಬೇಕು ನೋಡ್ರಿ. ನಮ್ಮ ಅವಲಕ್ಕಿ ನೆನೆದಾವ ನೋಡ್ರಿ ಈಗ. ನೋಡ್ರಿ, ಈಗ 5 ನಿಮಿಷ ಆಗೈತಿ, ನೆನೆದಾವ ನೋಡ್ರಿ ಅವಲಕ್ಕಿ. ಇದರಲ್ಲಿ ಇದು ಎಕ್ಸ್ಟ್ರಾ ಇದ್ದಿದ್ದ ನೀರನ್ನೆಲ್ಲ ನಾವು ತೆಗಿಯೋಣ ನೋಡ್ರಿ. ಒಂದು ಪಾತ್ರೆ ಒಳಗೆ ತೆಗ್ದೇನು ನೋಡ್ರಿ ನಾ ನೀರಿದು. ಇದೊಂದು ಸ್ವಲ್ಪ ನಾವೀಗ ಕೈಲಿಂದ ಅದು ಮ್ಯಾಶ್ ಮಾಡ್ಕೊಳ್ಳೋಣ ನೋಡ್ರಿ. ಸಣ್ಣಾಗಿ ನಮಗೆ ಇಡ್ಲಿ ರವೆ ಹೆಂಗಿರ್ತೈತಲ್ರಿ, ಆ ಥರ ಒಂದು ಸ್ವಲ್ಪ ಸಣ್ಣ ಆದ್ರೆ ಸಾಕ್ರಿ ಇದು. ನೋಡ್ರಿ, ಇದರಲ್ಲಿ ನಾವು ರವೆ ನೆನೆಸಿಟ್ಟಿದ್ವಲ್ರಿ, ಅದು ರವೆ ಹಾಕೋಣ ನೋಡ್ರಿ. ಮೊಸರಲ್ಲಿ ನೆನೆಸಿಟ್ಟಿದ್ವಲ್ರಿ, ಆ ರವೆ ಹಾಕೊಂಡು ನೋಡ್ರಿ ಈಗ. ಆಮೇಲೆ ಇದರಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೂ ಸ್ವಲ್ಪ ಮೆಣಸಿನ್ಕಾಯಿ ನೋಡ್ರಿ, ಒಂದು ಅರ್ಧ ಮೆಣಸಿನ್ಕಾಯಿ ಸಣ್ಣಗೆ ಕೊಯ್ದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೂ ಇದು ಕರಿ ಜೀರಿಗೆ ಅಂತಾರೆ ನೋಡ್ರಿ, ಹಿಂದಿಯಲ್ಲಿ ಇದು ಕಲೋಂಜಿ ಅಂತಾರೆ, ಕನ್ನಡದಲ್ಲಿ ಕರಿ ಜೀರಿಗೆ ಅಂತಾರೆ. ಇದರಿಂದ ನಮ್ಗೆ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ ಇದು ಹಾಕಿದ್ರೆ. ಆಮೇಲೆ ಸುವಾಸನೆಯೂ ತುಂಬ ಚೆನ್ನಾಗಿ ಬರ್ತದೆ ನೋಡ್ರಿ. ಆಮೇಲೆ ಸ್ವಲ್ಪ ಜೀರಿಗೆ ನೋಡ್ರಿ, ಸ್ವಲ್ಪ ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಕೊಂಡು ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕಿ ನಾವು ಇದರಲ್ಲಿ ಮಾಡೋಣ ನೋಡ್ರಿ. ಈಗ ಇಡ್ಲಿ ಹದಕ್ಕಂತಂದ್ರೆ ಒಂದು ಸ್ವಲ್ಪ ನೀರು ನಾವು ಹಾಕ್ಬೋದು ನೋಡ್ರಿ ಇದಕ್ಕೆ. ನಮ್ಮದು ಬ್ಯಾಟ್ರ್ ತಯಾರಾಗೈತೆ ನೋಡ್ರಿ ಈಗ. ಇದನ್ನು ನಾವೀಗ ಇಡ್ಲಿ ಸ್ಟ್ಯಾಂಡಲ್ಲಿ ಒಂದು ಸ್ವಲ್ಪ ಎಣ್ಣೆ ಸವರಿ ಇದಕ್ಕೆ ಹಾಕೊಂಡು ನೋಡ್ರಿ. ನೋಡ್ರಿ, ಈಗ ಇಡ್ಲಿ ಸ್ಟ್ಯಾಂಡಲ್ಲಿ ಎಲ್ಲ ಇವು ಸಟ್ಟುಗಳನ್ನು ಜೋಡಿಸೋಣ ನೋಡ್ರಿ. ನೋಡ್ರಿ, ಅಲ್ಲಿ ಒಲೆ ಮೇಲೆ ನೀರು ಕಾದೈತೆ ನೋಡ್ರಿ ಈಗ. ಅದರಲ್ಲಿ ಇದು ನಾವು ಸಟ್ಟನ್ನು ಇಳಿಸೋಣ ನೋಡ್ರಿ.
ಇದೊಂದು 5 ನಿಮಿಷ ಜೋರಿಡೋಣ್ರಿ. ಆಮೇಲೆ ಒಂದು 5 ನಿಮಿಷ ಆದ ನಂತರ ನಾವು ಲೋ ಫ್ಲೇಮಲ್ಲಿ ಬೇಯಿಸೋಣ ನೋಡ್ರಿ. ಒಂದು 10 ನಿಮಿಷ ಬೇಯಿಸಿ ನೋಡೋಣ ನೋಡ್ರಿ. ನೋಡ್ರಿ, ಇಡ್ಲಿ ಆಗ್ಯಾವೆ ನೋಡೋಣ ಅಂತಾರೆ. ಈಗ ಒಂದು ಚಮ್ಮಚ ತೊಗೊಂಡು ಒತ್ತಿ ನೋಡೋಣ ನೋಡ್ರಿ. ನೋಡ್ರಿ, ಒಟ್ಟು ಚಮ್ಮಚಿಗೆ ಹತ್ತಿಲ್ಲ, ಇಡ್ಲಿ ಪರ್ಫೆಕ್ಟ್ ಆಗ್ಯಾವ ನೋಡ್ರಿ. ಈಗ ನಾವು ಗ್ಯಾಸನ್ನು ಬಂದ್ ಮಾಡೋಣ್ರಿ. ಬಂದ್ ಮಾಡಿ ತಣ್ಣಗಾಗೋ ತನಕ ಬಿಡೋಣ ನೋಡ್ರಿ. ತಣ್ಣಗಾದ ನಂತರ ಅದನ್ನು ತೆಗಿಯೋಣ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡ್ರಿ, ಸ್ಮೂತಾಗಿನೂ ಬಂದಾವೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸ್ಮೂತಾಗಿ ಬಂದಿದ್ದಾವೆ. ಇದರಲ್ಲಿ ಕೊತ್ತಂಬರಿ ಅದು ಹಾಕಿರ್ತೇವಲ್ರಿ, ತುಂಬ ಟೇಸ್ಟಿಯಾಗಿ ಬಂದಿರ್ತಾವೆ ನೋಡ್ರಿ. ನೋಡ್ರಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು.